ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. ಮೊದಲಿಗೆ ನಿಮ್ಮೆಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಆ್ಯಕ್ಚುಲಿ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟ್ರಲ್ಲಿ ಮಕರ ಸಂಕ್ರಾಂತಿ ಮುಗ್ದೋಗಿರುತ್ತೆ, ಬಟ್ ಆದರೂ ನನ್ನ ಕಡೆಯಿಂದ ಡಿಲೇಡ್ ವಿಶಸ್. ಸೊ ಇವತ್ತು ಮಂಗಳವಾರ. ಮುಂಬೈನಲ್ಲೂ ಕೂಡ ಮಕರ ಸಂಕ್ರಾಂತಿ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಅಂದರೆ ಎಲ್ಲರೂ ನಾರ್ತ್ ಇಂಡಿಯನ್ಸ್ ಎಲ್ಲ ಸೆಲೆಬ್ರೇಟ್ ಮಾಡಲ್ಲ, ಸೌತ್ ಇಂಡಿಯನ್ಸ್ ಯಾರಿದ್ರೆ ಅವ್ರು ಸೆಲೆಬ್ರೇಟ್ ಮಾಡ್ತಾರೆ. ತಮಿಳಿಯನ್ಸು, ತೆಲುಗು ಮತ್ತು ನಮ್ಮ ಕನ್ನಡದವರು ಇಷ್ಟೇ ಸೆಲೆಬ್ರೇಟ್ ಮಾಡೋದು. ಆ್ಯಕ್ಚುಲಿ ನಮ್ಮ ಕನ್ನಡದವರು ಬರೀ ನಾರ್ಮಲ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಬಂದು ಈ ರೀತಿ ನಾರ್ಮಲಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಊರ ಕಡೆ ಎಲ್ಲ ಎಳ್ಳೆಲ್ಲ ಬೀರ್ತಾರಲ್ಲ, ಆ ರೀತಿ ಎಲ್ಲ ಇಲ್ಲಿ ಏನು ಸೆಲೆಬ್ರೇಟ್ ಮಾಡೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರುವಾಗ, ಅಂದರೆ ತಮಿಳಿಯನ್ಸಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಪೊಂಗಲ್ನ, ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅಲ್ಲಿ ಬರ್ತಾ ಅದನ್ನು ಕೂಡ ವಿಡಿಯೋ ಶೂಟ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನಾವು ಇವತ್ತು ಹೊರಟಿದ್ದು ಮಾರಮ್ಮನ ದೇವಸ್ಥಾನಕ್ಕೆ. ಮುಂಬೈನಲ್ಲಿ ಮಾರಮ್ಮನ ದೇವಸ್ಥಾನನ ತಮಿಳಿಯನ್ಸೇ ಕಟ್ಸಿರೋದು. ಅವರು ಒಂದು ಕಮ್ಯುನಿಟಿ ಮಾಡಿಕೊಂಡು ಅವರು ಆ ದೇವಸ್ಥಾನನ ಕಟ್ಸಿದ್ದಾರೆ. ಸೊ ಅಲ್ಲಿ ಅವರು ಸೆಲೆಬ್ರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಪೊಂಗಲ್ ಎಲ್ಲನೂ ಹೊರ್ಗಡೆನೆ ಒಲೆ ಹಾಕಿ ಮಾಡೋದೆಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಬರುವಾಗ ವಿಡಿಯೋ ಶೂಟ್ ಮಾಡ್ಕೊಂಡು ಬರೋಣ, ನನ್ನ ಸಬ್ಸ್ಕ್ರೈಬರ್ಸ್ಗೂ ತೋರಿಸೋಣ ಮುಂಬೈಲಿ ಯಾವ ರೀತಿ ಪೊಂಗಲ್ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ನಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಲಿಲ್ಲ. ನಾನು ಎದ್ದು ಬೇಗ ಪೊಂಗಲ್ ಮಾಡಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ದೀಪ ಮತ್ತು ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಸೊ ಅಷ್ಟರೊಳಗಡೆ ನನ್ನ ಹಸ್ಬೆಂಡ್ ಫ್ಯಾಮಿಲಿ ಒಬ್ಬರು ತಾತ ತೀರೋಗಿದ್ದಾರೆ ಅಂತ ಹೇಳಿ ಗೊತ್ತಾಯಿತು. ಅವರು ಆ್ಯಕ್ಚುಲಿ ರಾತ್ರಿನೇ ತೀರೋಗಿದ್ರಂತೆ, ಅದು ನಮಗೆ ಬೆಳಗ್ಗೆ ಗೊತ್ತಾಗಿತ್ತು. ಸೊ ಅಯ್ಯೋ, ಪೂಜೆನೂ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ಹೇಳಿ ನಾನು ಪೂಜೆನೂ ಮಾಡೋಕ್ಕಾಗಲಿಲ್ಲ, ಇವತ್ತು ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ. ಯಾಕಂತ ಅಂದರೆ ಹಸ್ಬೆಂಡ್ ಫ್ಯಾಮಿಲಿನೇ ಆಗಿರೋದ್ರಿಂದ ಸೂತಕ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಅವ್ರ ಫ್ಯಾಮಿಲಿ ತೀರೋಗಿದ್ರಿಂದ ನಾವು ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ವೀಡಿಯೋನೂ ಕೂಡ ನಾನು ಶೂಟ್ ಮಾಡೋದಕ್ಕಾಗಲಿಲ್ಲ. ಸೊ ಇದಿಷ್ಟು ಬೆಳಗ್ಗೆಯಿಂದ ನಡೆದಿದ್ದು. ಇವಾಗ ನಾನು ಸಂಜೆಯಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಈ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ನಾನು ಬೆಳಗ್ಗೆ ಮಾಡಿದಂಥ ಪೊಂಗಲ್ ರೆಸಿಪಿನ ನಾನು ಇವಾಗ ಶೇರ್ ಮಾಡ್ಕೊಳ್ತೀನಿ. ಅದು ನಾನು ಕ್ವಿಕ್ಕಾಗಿ ಆಗಬೇಕು, ಈಸಿಯಾಗಿ ಮಾಡಬೇಕು ಅಂತ ಹೇಳಿ ಆ ರೀತಿಯಾಗಿ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಒಂದ್ಸಲ ನಮ್ಮ ಮಾಮನ ಹೆಂಡ್ತಿ, ಅಂದರೆ ನಮ್ಮ ಅತ್ತೆ ಮುಂಬೈಲಿರುವಾಗ ಪೊಂಗಲ್ ಮಾಡಿದ್ರು, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದನ್ನೇ ಇಮ್ಯಾಜಿನ್ ಮಾಡಿಕೊಂಡು ಇವತ್ತು ಅದು ತಿನ್ನೋ ರೀತಿ ಆಸೆ ಆಯಿತು. ಸೊ ಅದಕ್ಕೋಸ್ಕರ ಆ ರೆಸಿಪಿನ ನಾನು ಮಾಡಿದ್ದೆ. ಚೆನ್ನಾಗಿ ಬಂದಿದೆ ಟೇಸ್ಟು, ಕ್ವಿಕ್ಕಾಗಿ ಕೂಡ ಆಯಿತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಸೊ ಆ ರೆಸಿಪಿನ ನೋಡ್ಕೊಂಡು ಬನ್ನಿ, ನಂತರ ನಾನು ಇವತ್ತಿನ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮೊದಲಿಗೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊಳ್ತಿದ್ದೀನಿ. ನಾನಿವತ್ತು ಕುಕ್ಕರ್ನಲ್ಲೇ ಪೊಂಗಲ್ ಮಾಡ್ತಿರೋದ್ರಿಂದ ಇವನು ಕೂಡ ಕುಕ್ಕರ್ನಲ್ಲೇ ಫ್ರೈ ಮಾಡಿ ಎತ್ತಿಟ್ಕೊಂಡೆ. ನಂತರ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ಮೂಂಗ್ ದಾಲ್ ಇವೆಲ್ಲನೂ ಕೂಡ 20 ನಿಮಿಷ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ಅವನ್ನೆಲ್ಲ ತೊಳೆದು ಅದೇ ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ನಂತರ ಇವನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಕುಕ್ಕರಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಅಕ್ಕಿ ಮತ್ತು ಮೂಂಗ್ ದಾಲ್ ಎಲ್ಲ ಹಾಕಿದ್ದೀನಲ್ಲ, ಇವೆಲ್ಲ ಸ್ವಲ್ಪ ಇದೇ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ ಅಷ್ಟೇ. ನಂತರ 3 ಗ್ಲಾಸ್ ನೀರು, 2 ಗ್ಲಾಸ್ ಹಾಲು ಎಲ್ಲನೂ ಹಾಕ್ಕೊಳ್ತಿದ್ದೀನಿ. ಬೇಕಾದರೆ ಹಾಲನ್ನ ಸ್ಕಿಪ್ ಕೂಡ ಮಾಡ್ಬೋದು, ಬರೀ ನೀರಲ್ಲಿ ಕೂಡ ಮಾಡ್ಕೋಬೋದು. ಬಟ್ ಹಾಲು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ಇದೆಲ್ಲ ಸ್ವಲ್ಪ ಒಂದು ಸ್ವಲ್ಪ ಕುದಿ ಬರೋವರೆಗೂ ಬೇಯಿಸ್ಕೊಳ್ತಿದ್ದೀನಿ. ಕುದಿ ಬಂದಾದಮೇಲೆ ಮುಚ್ಚಳ ಹಾಕಿ 2 ವಿಷಲ್ ತೊಗೊಳ್ತಿದ್ದೀನಿ. ಸೊ ವಿಷಲ್ ತಗೊಂಡಿದ್ದಾದಮೇಲೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನಮ್ಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ತಕ್ಕನಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾವು ಅದನ್ನು ಬೇಯಿಸ್ಕೋಬೋದು. ನಂತರ ನಾನಿಲ್ಲಿ ಒಂದು 4-5 ಏಲಕ್ಕಿ ಮತ್ತು 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೆ. ಅಂದರೆ ಏಲಕ್ಕಿ ಹಂಗೆ ಪೌಡರ್ ಮಾಡಿ ಕೂಡ ಹಾಕೋಬೋದು. ನಾನು ಸಕ್ಕರೆನೂ ಕೂಡ ಹಾಕ್ತಿರೋದ್ರಿಂದ ಎರಡನ್ನೂ ಕೂಡ ಒಟ್ಟಿಗೆ ಹಾಕಿ ಅದನ್ನು ಪೌಡರ್ ಮಾಡ್ಕೊಂಡಿದ್ದೆ. ನಂತರ ನಾನಿಲ್ಲಿ ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೊಳ್ತಿದ್ದೀನಿ. ಒಂದು ಕಪ್ಪಷ್ಟು, ಒಂದು ಚಿಕ್ಕ ಕಪ್ಪಲ್ಲಿ 1 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೆ. ಸ್ವಲ್ಪ ನಾನು ಬೆಲ್ಲ ಕಮ್ಮಿನೇ ಹಾಕ್ಕೊಳ್ತಿದ್ದೀನಿ, ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕೋಬೋದು. ನಂತರ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಇವಾಗಲೇ ತುಪ್ಪ ಹಾಕಬೇಕಿತ್ತು, ಬಟ್ ನಾನು ಮರ್ತೋದೆ. ನಂತರ ನಾನು ಇದಕ್ಕೆ ಸ್ವಲ್ಪ ತುರಿದಿರುವಂಥ ಕಾಯಿ ತುರಿನೂ ಕೂಡ ಹಾಕ್ಕೊಳ್ತಿದ್ದೀನಿ. ಇದನ್ನು ಕಾಯಿ ತುರಿ ಹಾಕೋದ್ರಿಂದ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಕೊನೆಯದಾಗಿ ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ಅಂದರೆ ಫ್ರೈ ಮಾಡಿಕೊಂಡಿದ್ದೆನಲ್ಲ, ಆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡು ತುಪ್ಪ ಲಾಸ್ಟಿಗೆ ಹಾಕ್ಕೊಳ್ತಿದ್ದೀನಿ. ನಾನು ಮುಂಚೆನೇ ಅಂದರೆ ಬೆಲ್ಲ ಹಾಕ್ತಿದ್ನಲ್ಲ, ಆವಾಗಲೇ ತುಪ್ಪ ಹಾಕಬೇಕಿತ್ತು, ಟೇಸ್ಟ್ ಇನ್ನೂ ಚೆನ್ನಾಗಿರೋದು, ಬೇಗ ಬೆಲ್ಲ ಎಲ್ಲ ಮೆಲ್ಟ್ ಆಗೋದು. ಬಟ್ ನಾನು ಮರ್ತ್ಕೊಬಿಟ್ಟಿದ್ದೆ ಆ ಗಡಿಬಿಡಿಯಲ್ಲಿ. ಸೊ ಇದಿಷ್ಟೇ ಪೊಂಗಲ್ ರೆಡಿ ಆಗುತ್ತೆ. ಇದನ್ನೆಲ್ಲ ಹಾಕಿ ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು, ಪೊಂಗಲ್ ರೆಡಿ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದಲ್ವ. ನಂತರ ಮಧ್ಯಾಹ್ನ ನಮ್ಮ ಎದುರುಗಡೆ ಮನೆಯವರು ಅಂದರೆ UP ಅವರವರು ಇದನ್ನು ತಂದುಕೊಟ್ರು ಊಟನ. ಪೂರಿ ಮತ್ತು ಇದು ಮಲ್ಪುವ ಅಂತಾರೆ, ಇದು ಸ್ವಲ್ಪ ಸ್ವೀಟಾಗಿರುತ್ತೆ. ಇದು ಅನ್ನದ ಖೀರು, ಅನ್ನ ಹಾಕಿ ಅಕ್ಕಿ ಹಾಕಿ ಮಾಡಿರುವಂಥ ಖೀರು, ಮತ್ತು ಆಲೂಗೆಡ್ಡೆ ಬಟಾಣಿ ಮತ್ತು ಹೂಕೋಸನ್ನ ಹಾಕಿ ಪಲ್ಯ ಮಾಡಿದರು. ಅವ್ರೇನು ಹಬ್ಬ ಸೆಲೆಬ್ರೇಟ್ ಮಾಡಲ್ಲ, ಬಟ್ ಅಂದ್ರೂ ಸುಮ್ಮನೆ ಹಂಗೆ ಮಾಡಿದ್ರಂತೆ ಇವತ್ತು, ಅದಕ್ಕೋಸ್ಕರ ಊಟ ತಂದು ಕೊಟ್ಟಿದ್ರು. ಚೆನ್ನಾಗಿತ್ತು. ನಾನು ಕೂಡ ಪೊಂಗಲ್ ಕೊಟ್ಟಿದ್ದೆ, ಸೊ ಅದಕ್ಕೋಸ್ಕರ ಅವರು ಊಟ ತಂದು ಕೊಟ್ಟರು. ಅವ್ರು ನಮ್ಮ ಪಾಪರಂತೂ ತುಂಬ ಇಷ್ಟಪಡ್ತಾರೆ. ಸೊ ಏನಾದ್ರು ಸ್ಪೆಷಲ್ ಮಾಡಿದಾಗೆಲ್ಲ ಅವ್ರು ನಮಗೆ ಶೇರ್ ಮಾಡ್ತಿರ್ತಾರೆ. ಇನ್ನು ನಾವು ಸಂಜೆ ಗಾರ್ಡನ್ಗೆ ಬಂದ್ವಿ. ನನ್ನ ಹಸ್ಬೆಂಡು ಇವತ್ತು ಬೇಗ ಕೆಲಸ ಮುಗೀತು, ಆಫೀಸ್ ಕೆಲಸ ಅಂತ ಹೇಳಿ ಸಂಜೆ ಪಾಪನ ಗಾರ್ಡನ್ ಕರ್ಕೊಂಬಂದ್ವಿ. ಅವನಿಗೂ ಕೂಡ ತುಂಬ ಮನೇಲಿ ಇದ್ದು ಇದ್ದು ಬೇಜಾರಾಗುತ್ತಲ್ವ, ಅದಕ್ಕೋಸ್ಕರ ಯಾವಾಗಲಾದ್ರೂ ಒಂದ್ಸಲ ಗಾರ್ಡನ್ ಕರ್ಕೊಂಬರ್ತಿರ್ತೀವಿ. ಸೊ ಅವನು ಕೂಡ ಸ್ವಲ್ಪ ಎಂಜಾಯ್ ಮಾಡ್ದ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು. ನಮಗಂತೂ ಇವತ್ತು ಹಬ್ಬ ಅಂತ ಅನ್ನಿಸ್ಲೇ ಇಲ್ಲ, ಸ್ವಲ್ಪ ಬೇಜಾರಾಗ್ತಿತ್ತು ಮನೇಲೇ ಇದ್ದು ಇದ್ದು, ದೇವಸ್ಥಾನಕ್ಕೆ ಹೋಗೋದಕ್ಕಾಗ್ಲಿಲ್ವಲ್ಲ ಅದಕ್ಕೋಸ್ಕರ. ಇನ್ನು ಸಂಜೆ ಸ್ವಲ್ಪ ಗಾರ್ಡನ್ಗೆ ಹೋಗಿ ಅಲ್ಲೇ ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಂಡು ಬಂದಿದ್ದಾಯಿತು. ಇನ್ನು ಅಲ್ಲೇ ಗಾರ್ಡನಲ್ಲಿ ಕುಂತಿರುವಾಗ ಈ ರೀತಿ ಕಂದಿಲ್ ಅಂತ ಹೇಳಿ ಬಿಡ್ತಾರೆ ಇಲ್ಲಿ ಮುಂಬೈ ಕಡೆ ಎಲ್ಲ, ಅದನ್ನು ಬಿಡ್ತಿದ್ರು. ಅದನ್ನೇ ನೋಡ್ಕೊಂಡು ಕುಂತಿದ್ವಿ. ಸೊ ಇದು ಕಂದಿಲ್ನ ಕನ್ನಡದಲ್ಲಿ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಸಾರಿ. ನಿಮಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಸೊ ಅದನ್ನೇ ನೋಡ್ಕೊಂಡು ಕುಂತಿದ್ವಿ. ನಾನು ಹೇಳ್ತೀನಿ ನನ್ನ ಹಸ್ಬೆಂಡ್ಗೆ, ನನಗೂ ಈ ರೀತಿ ಬಿಡಬೇಕು ಅಂತ ಆಸೆ ಅಂತ ಹೇಳಿ. ಚೆನ್ನಾಗಿತ್ತು ನೋಡೋದಕ್ಕೆ. ಇದನ್ನ ಈ ಸಂಕ್ರಾಂತಿ ಹಬ್ಬದಲ್ಲಿ ಈ ರೀತಿ ಜಾಸ್ತಿ ಹೆಚ್ಚಾಗಿ ಬಿಡ್ತಾರಂತೆ. ಸೊ ಅದನ್ನೇ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮನೆ ಕಡೆ ಹೊರಟ್ವಿ.
Bye Yuvi, tata.
Tata ಮಾಡು, ಟಾಟಾ ಮಾಡ ಮುಂದೆ. ಫ್ಲೈಯಿಂಗ್ ಕಿಸ್ ಕೊಡು.
Good bye. Bye.
ನೆಕ್ಸ್ಟ್ ನಾನು ಮನೆಗೆ ಬಂದ ತಕ್ಷಣ ಅಡುಗೆ ಮಾಡೋದನ್ನ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲಿಗೆ ನಾನಿಲ್ಲಿ ಪಲ್ಯ ಮಾಡ್ತಿದ್ದೀನಿ. ಆಲೂಗೆಡ್ಡೆ ಮತ್ತು ಪಾಲಕ್ ಸೊಪ್ಪನ್ನ ಹಾಕ್ಕೊಂಡು ಪಲ್ಯ ಮಾಡ್ಕೊಳ್ತಿದ್ದೀನಿ. ಮೊದಲಿಗೆ ನಾನಿಲ್ಲಿ ಸಾಸಿವೆ, ಜೀರಿಗೆ ಮತ್ತು ಸಣ್ಣದಾಗಿ ಹೆಚ್ಚಿರುವಂಥ ಬೆಳ್ಳುಳ್ಳಿ ಹಾಗೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದಾದಮೇಲೆ ಸಣ್ಣದಾಗಿ ಹೆಚ್ಚಿರುವಂಥ ಟೊಮೆಟೊ ಹಾಕ್ಕೊಳ್ತಿದ್ದೀನಿ. ಅನಂತರ ಅದಕ್ಕೆ ನಾನು ಆಲೂಗೆಡ್ಡೆ ಹಾಕ್ಕೊಂಡು ಮತ್ತು ಸ್ವಲ್ಪ ಹಸಿ ಬಟಾಣಿನೂ ಕೂಡ ಹಾಕ್ಕೊಳ್ತೀನಿ. ಹಸಿ ಬಟಾಣಿ ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಲಿಡ್ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ತಿದ್ದೀನಿ. ನಂತರ ಇದಕ್ಕೆ ನಾನು ಗರಂ ಮಸಾಲ, ಧನಿಯಾ ಪೌಡರ್, ಜೀರಾ ಪೌಡರ್, ಅಚ್ಕಾರದ ಪುಡಿ ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿಲ್ದೇ ಇರೋ ಕಾರಣ ಅಚ್ಕಾರದ ಪುಡಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಿದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡಿದ್ದಾದಮೇಲೆ ಒಂದು 5 ಮಿನಿಟ್ಸು ಲಿಡ್ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ಇದಕ್ಕೆ ನಾನು ತೊಳೆದು ಹೆಚ್ಚಿಟ್ಟಿರುವಂಥ ಪಾಲಕ್ ಸೊಪ್ಪನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಸೊ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡಿದ್ದಾದಮೇಲೆ ಇದನ್ನು ಕೂಡ ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಇದಿಷ್ಟೇ ಆಲೂ ಪಾಲಕ್ ರೆಸಿಪಿ. ಈ ಪಲ್ಯನ ಚಪಾತಿ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ಗೆ, ನನಗೆ ಇಬ್ಬರಿಗೂ ಕೂಡ ಈ ಪಲ್ಯ ಅಂದರೆ ತುಂಬಾ ಇಷ್ಟ. ಮತ್ತು ಮುಂಬೈನಲ್ಲಿ ಸೀಸನ್ ಕೂಡ ಹೌದು. ಬಟಾಣಿ ಮತ್ತು ಸೊಪ್ಪುಗಳು, ಕ್ಯಾರೆಟ್ ಇವೆಲ್ಲ ಒಳ್ಳೆ ಫ್ರೆಶ್ ಆಗಿ ಸಿಗ್ತವೆ, ತುಂಬ ಚೀಪಲ್ಲಿ ಕೂಡ ಸಿಗ್ತವೆ.
ಸೊ ಗಾರ್ಡನಿಂದ ಬಂದು ಅಡುಗೆಗೆ ರೆಡಿ ಮಾಡ್ತಿದ್ದೀನಿ. ಚಪಾತಿ ಮಾಡಬೇಕಷ್ಟೇ, ಪಲ್ಯ ಮಾಡಾಯಿತು. ಚಪಾತಿನ ನನ್ನ ಹಸ್ಬೆಂಡ್ ಹೊತ್ಕೊಡ್ತಿದ್ದಾರೆ. ಯಾಕಂತ ಅಂದ್ರೆ ನಾನು ಇವತ್ತು ಮುದ್ದೆ ಮಾಡ್ತೀನಿ, ಮುದ್ದೆನ ಸಾಂಬಾರು ಮಾಡಿದ್ದೆ, ಅದಕ್ಕೆ ಮುದ್ದೆ ಮಾಡ್ತೀನಿ ಅಂತ ಅಂದೆ. ಅವರು ಇಲ್ಲ ನನಗೆ ಚಪಾತಿನೇ ಬೇಕು ಅಂತ ಹೇಳಿ ಅಂದಿದ್ದಕ್ಕೆ ಸರಿ ಆಯಿತು ಅಂತ ಚಪಾತಿ ಮಾಡ್ತಿದ್ದೀನಿ. ಅವರು ಚಪಾತಿ ಹೊತ್ಕೊಡ್ತಿದ್ದಾರೆ. ಒಂದು ನಿಮಿಷ ತೋರಿಸ್ತೀನಿ ರೀ. ಯಾವಾಗಲೂ ಹಿಂಗೆ ಫೋನ್ ಬಿಟ್ಟಿರಲ್ಲ, ಯಾವಾಗಲೂ ಫೋನ್ ಇರಲೇಬೇಕು. ಚಪಾತಿ ಹೊತ್ಕೊಡ್ತಾ ಕುಂತವ್ರೆ. ಅವರು ನಿಮಗೆ ಪ್ರತಿ ಸಲ ಚಪಾತಿ ಹೊತ್ಕೊಡಲ್ಲ, ಇವತ್ತೆಲ್ಲ ಚಪಾತಿ ಹೊತ್ಕೊಡೋದಕ್ಕೆ ಕುಂತಿದ್ದಾರೆ ಅಷ್ಟೇ. ಯಾವಾಗ್ಲಾರು ಒಂದೊಂದ್ಸಲ ಅವ್ರಿಗೆ ಟೈಮ್ ಇದ್ದಾಗ, ಯಾವಾಗ್ಲಾರು ಅವ್ರಿಗೆ ಒತ್ಕೊಡ್ಬೇಕು ಅನಿಸ್ದಾಗ ಮಾತ್ರ ಒತ್ಕೊಡ್ತಾರೆ. ನಾನು ಯಾವಾಗಲೂ ಏನು ಕೇಳೋದಕ್ಕೆ ಹೋಗಲ್ಲ, ಏನು ಫ್ರೀಯಾಗಿ ಕುಂತಿದ್ರೆ ಮಾತ್ರ ಕೇಳ್ತೀನಿ. ಇವತ್ತು ಆ್ಯಕ್ಚುಲಿ ಬೇಗ ಕೆಲಸ ಎಲ್ಲ ಮುಗೀತು, ಸಂಜೆ ಗಾರ್ಡನ್ಗೆಲ್ಲ ಹೋಗ್ಬಿಟ್ಟು ಬಂದ್ವಲ್ಲ, ಫ್ರೀ ಆಗಿದ್ರು ಅಂತ ಹೇಳಿ ಈಗ ಚಪಾತಿ ಹೊತ್ಕೊಡ್ತಿದ್ದಾರೆ. ಯಾವಾಗಲೂ ಕೇಳಿದ್ರೆ ಒತ್ಕೊಡಲ್ಲ. ಇವತ್ತು ಅವರು ಹಿಂಸೆ ಮಾಡಿದ್ರಲ್ಲ ಚಪಾತಿ ತಿನ್ಬೇಕಂತ ಹೇಳಿ, ಅದಕ್ಕೋಸ್ಕರ ಎಲ್ಲ ಒತ್ಕೊಡ್ತಾವ್ರೆ. ಹಾಗೆ ನಾನು ಹೇಳಿದ್ನಲ್ಲ ಮುಂಚೆ, ನಾರ್ತ್ ಕಡೆ ಎಲ್ಲ ಸೆಲೆಬ್ರೇಟ್ ಮಾಡಲ್ಲ ಮಕರ ಸಂಕ್ರಾಂತಿನ, ನಾವು ಸೌತ್ ಕಡೆಯವ್ರಿಗೆ ಸೆಲೆಬ್ರೇಟ್ ಮಾಡೋದು ಅಂತ ಹೇಳಿ. ಬಟ್ ಹಂಗಿಲ್ಲ, ನಾರ್ತಲ್ಲೂ ಸೆಲೆಬ್ರೇಟ್ ಮಾಡ್ತಾರೆ. ಇವ್ರು ಹೆಂಗಪ್ಪ ಅಂತ ಅಂದ್ರೆ, ಇದು ಎಳ್ಳಿಂದು ಉಂಡೆ ಇರುತ್ತಲ್ಲ, ಎಳ್ಳಿನ ಉಂಡೆನ ಹಂಚ್ತಾರೆ ಮತ್ತೆ ತಿಂತಾರೆ ಅವರು. ಸೊ ಅದನ್ನ ಹೆಂಗ್ ಹೇಳ್ತಾರೆ ಅಂತ ಅಂದ್ರೆ, ಮುಂದದೇನ್ ಅಂತಾರಲ್ಲ, ಎಳ್ಳುಂಡೆ ಕೊಟ್ಬಿಟ್ಟು ಗೂಳ್ ತಿಳ್ಗುಳ್
ತಿಳ್ಗುಡ್ ಖಾವ್ ಗುಡ್ ಗುಡ್ ಬೋಳು.
ತಿಳ್ಗುಳ್ ಕಾವ್ ಗುಳ್ ಗುಳ್ ಬೋಲು ಅಂತ ಹೇಳಿ ಹೇಳ್ತಾರೆ ಮರಾಠಿಲಿ. ಅಂದ್ರೆ ಹಾ ಅದೇ ಹೇಳೋದು ಬಿಡು, ನಂಗೆ ಗೊತ್ತು. ತಿಳ್ಗುಳ್ ಕಾವ್ ಗೂಳ್ಗುಳ್ ಬೋಲ ಅಂತ. ಹಂಗಂದ್ರೆ ತೀಳ್ಗೂಡ್ ಅಂದ್ರೆ, ತೀಳ್ಗೂಡ್ ಅಂದ್ರೆ ತೀಳ್ ಅಂದ್ರೆ ಎಳ್ಳು, ಗೂಡ್ ಅಂದ್ರೆ ಬೆಲ್ಲ. ಸೊ ಎಳ್ಳುಂಡೆ ತಿನ್ನಿ, ಗೂಳ್ಗುಳ್ ಬೋಲಿದ್ರೆ ಸ್ವೀಟ್ ಸ್ವೀಟ್ ಹೇಳಿ ಅಂತ, ಸ್ವೀಟ್ ಸ್ವೀಟ್ ಆಗಿ ಮಾತಾಡಿ ಎಳ್ಳುಂಡೆ ತಿಂದು ಅಂತ ಹೇಳಿ ಹೇಳ್ಬಿಟ್ಟು ಹಂಚ್ತಾರೆ ಅವರು. ಆಮೇಲೆ ಇನ್ನ ಗಾಳಿಪಟ ಹಾರಿಸೋದಂತೂ ಫೇಮಸ್ಸು. ನಾರ್ತ್ ಕಡೆ ತುಂಬಾ ಗಾಳಿಪಟ ಹಾರಿಸ್ತಾರೆ ಈ ಹಬ್ಬದಲ್ಲಿ. ಕಂದಿಲ್ ಅಂತಾರೆ ಈ ಕಡೆ ಎಲ್ಲ. ಪೇಪರ್ದು ಹಿಂಗ್ ರೌಂಡ್ ಇರುತ್ತೆ, ಅದಕ್ಕೆ ಮಧ್ಯದಲ್ಲಿ ದೀಪ ಹಚ್ಬಿಟ್ಟು ಹಾರ್ಬಿಡ್ತಾರಲ್ಲ ಅದು. ಅದಕ್ಕೆ ಏನಂತಾರೆ ಅಂತ ನಂಗೆ ಸರಿ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ಅದನ್ನ ಏನಂತಾರೆ ಅಂತ ಗೊತ್ತು ಮಾಡ್ಕೊಂತೀನಿ. ಸೊ ಅದನ್ನು ಕೂಡ ಹಾರ್ಬಿಡ್ತಾರೆ, ಗಾಳಿಪಟ ಹಾರಿಸ್ತಾರೆ. ಸೊ ಈ ರೀತಿ ಸಿಂಪಲ್ ಆಗಿ ಪೂಜೆ ಮಾಡಿ ಈ ರೀತಿ ಸೆಲೆಬ್ರೇಟ್ ಮಾಡ್ತಾರೆ. ನಾವೇ ಸೌತ್ ಕಡೆಯವರು ಜಾಸ್ತಿ ಬೇರೆ ಬೇರೆ ಏನೇನೋ ಹಸು ಕರುಗ್ ಪೂಜೆ ಮಾಡೋದು, ಮತ್ತೆ ಮನೆ ಮನೆಗೆ ಎಳ್ಳು ಬೀರೋದು, ಎಳ್ಳು ಅದೆಲ್ಲ ಮಾಡೋದು. ಆಕ್ಚುಲಿ ನಮ್ ಪ್ರತಿ ವರ್ಷ ನಾನು ಕೂಡ ಅಂದ್ರೆ ಪ್ರತಿ ವರ್ಷ ಅಂದ್ರೆ ಮದ್ವೆಗಿಂತ ಮುಂಚೆ ನಾವು ಚೆನ್ನಾಗಿ ರೆಡಿಯಾಗಿ ಎಲ್ಲರ ಮನೆಗೆ ಹೋಗಿ ಎಳ್ ಬೀರಿ ಬರೋವು, ಚೆನ್ನಾಗ್ ಅನ್ಸೋದು, ಒಂಥರ ಖುಷಿನೇ ಬೇರೆ ಅನ್ಸೋದು. ಬಟ್ ಇವಾಗ ಮದ್ವೆ ಆದ್ಮೇಲೆ ಮುಂಬೈಗೆ ಬಂದ್ಬಿಟ್ವಿ ಅಂದ್ಮೇಲೆ ಅದೆಲ್ಲ ಖುಷಿನೇ ಇಲ್ಲ. ಯಾವ ಹಬ್ಬ ಬಂದ್ರು ಬರೀ ರೆಡಿ ಆಗೋದು, ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗಿ ಬರೋದು ಇಷ್ಟೇ ಆಗ್ಬಿಟ್ಟಿದೆ. ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕಾಗ್ಲಿಲ್ಲ, ಪೂಜೆನೂ ಮಾಡೋಕ್ಕಾಗ್ಲಿಲ್ಲ ಅಂತ ಇನ್ನೂ ಸ್ವಲ್ಪ ಬೇಜಾರು. ಸೊ ಇದಿಷ್ಟು ನಮ್ಮ ಮುಂಬೈ ಸ್ಟೋರಿ ಆಗಿತ್ತು, ಮುಂಬೈಲಿ ನಾವ್ ಹೆಂಗ್ ಮಕರ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡ್ದು ಅಂತ ಹೇಳಿ. ಈಗ ಪಲ್ಯ ರೆಡಿ ಆಯ್ತು, ಊಟ ಮಾಡ್ಬೇಕಷ್ಟೇನೆ, ಚಪಾತಿ ಬೇಯಿಸ್ಕೊಂಡು. ಸೊ ಇದಿಷ್ಟೇ ಇವತ್ತಿನ ವಿಡಿಯೋ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.